Japan ಸಮುದ್ರದ ಕಡೆಗೆ ಉತ್ತರ ಕೊರಿಯಾ ಎರಡು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಂತೆ ಕಾಣುವ ಕ್ಷಿಪಣಿಗಳನ್ನ ಹಾರಿಸಿದೆ ಅಂತ ಟೋಕಿಯೋ ತಿಳಿಸಿದೆ. ಪೂರ್ವ ಸಮುದ್ರ ಅಂತ ಕರೆಯುವಂತಹ ಸಿಯೋಲ್ ಕಡೆಗೆ ಪ್ರೊಜೆಕ್ಟೈಲ್ ಹಾರಿಸುವುದನ್ನ ದಕ್ಷಿಣ ಕೊರಿಯಾ ಪತ್ತೆ ಹಚ್ಚಾಗಿದೆ. ಈ ಬಗ್ಗೆ ದಕ್ಷಿಣ ಕೊರಿಯಾದ ಜಂಟಿ ಮುಖ್ಯಸ್ಥರು ಹೇಳಿದ್ದಾರೆ. ರಕ್ಷಣಾ ಸಚಿವಾಲಯವನ್ನ ಉಲ್ಲೇಖಿಸಿ ಜಪಾನ್ನ ಕರಾವಳಿ ಕಾವಲು ಪಡೆ ಎರಡು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನ ಪತ್ತೆ ಹಚ್ಚಿದೆ ಮತ್ತು ಎರಡು ಈಗಾಗಲೇ ಕೆಳಗೆ ಬಿದ್ದಿವೆ ಅಂತ ತಿಳಿಸಿದೆ. ರಕ್ಷಣಾ ಸಚಿವಾಲಯದ ಮೂಲಗಳನ್ನ ಉಲ್ಲೇಖಿಸಿ ಜಪಾನಿನ ಸುದ್ದಿ ಸಂಸ್ಥೆಯೊಂದು ವರದಿ ಮಾಡಿದೆ. ಪೆಂಟಗನ್ನ ಮೂರನೆಯ ಅಧಿಕಾರಿ Elbridge Colby ಅವರು ದಕ್ಷಿಣ ಕೊರಿಯಾವನ್ನ ಮಾದರಿ ಮಿತ್ರ ಅಂತ ಹೊಗಳಿದ ಉನ್ನತ ಮಟ್ಟದ ಸಿಯೋಲ್ ಭೇಟಿಯ ಒಂದು ದಿನದ ನಂತರ ಈ ಘಟನೆ ನಡೆದಿದೆ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ಉತ್ತರ ಕೊರಿಯಾ ಕ್ಷಿಪಣಿ ಪರೀಕ್ಷೆಯನ್ನ ಗಮನಾರ್ಹವಾಗಿ ಹೆಚ್ಚಿಸಿದೆ. ಈ ಅಭಿಯಾನವು ನಿಖರ ದಾಳಿ ಸಾಮರ್ಥ್ಯಗಳನ್ನ ಸುಧಾರಿಸುವುದು ಮತ್ತು ರಷ್ಯಾಗೆ ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡುವ ಮೊದಲು ಈಗ ಅವುಗಳನ್ನ ಪರೀಕ್ಷಿಸುವ ಗುರಿಯನ್ನ ಹೊಂದಿದೆ ಅಂತ ವಿಶ್ಲೇಷಕರು ಹೇಳಿದ್ದಾರೆ. ಮುಂದಿನ ವಾರಗಳಲ್ಲಿ ತನ್ನ ಆಡಳಿತ ಪಕ್ಷದ ಹೆಗ್ಗುರುತು ಸಮ್ಮೇಳನ ನಡೆಯಲಿದೆ. ಇದು 5 ವರ್ಷಗಳಲ್ಲಿ ಮೊದಲನೆಯದು. ಆ ಸಮಾವೇಶಕ್ಕೂ ಮುನ್ನ ನಾಯಕ ಕಿಮ್ ಜಾಂಗ್ ಉನ್ ದೇಶದ ಕ್ಷಿಪಣಿ ಉತ್ಪಾದನೆಯ ವಿಸ್ತರಣೆ ಮತ್ತು ಆಧುನೀಕರಣಕ್ಕೆ ಆದೇಶವನ್ನ ನೀಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.